ಅಯೋಧ್ಯೆಯಲ್ಲಿ Ram Mandir ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿದೆ. ದೇಶದ ಎಲ್ಲ ರಾಮ ಮಂದಿರಗಳಲ್ಲೂ ವಿಶೇಷವಾದಂಥ ಪೂಜಾ ಕೈಂಕರ್ಯಗಳು ನಡೀತಾ ಇದ್ದಾವೆ. ನಾವೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದಲ್ಲಿರುವಂಥ ಬೆಳ್ಳಿಕಟ್ಟೆ ಮಿಷನ್ ಬಡಾವಣೆಯ ಲೋಕಾಭಿರಾಮ ರಾಮ ಮಂದಿರದಲ್ಲಿದ್ದೇವೆ. ನೀವು ಈ ರಾಮ ಮಂದಿರವನ್ನು ನೋಡ್ತಾ ಇರ್ಬೋದು. ದೇಶದಲ್ಲೇ ವಿಶೇಷದಲ್ಲಿ ವಿಶೇಷವಾದಂತಹ Ram Mandir ಇದು ಅಂತಲೇ ಹೇಳ್ಬೋದು. ಯಾಕಂದರೆ ಈ Ram Mandir ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ Hindu Muslim ಭಾವೈಕ್ಯತೆಯಲ್ಲಿ ಕಟ್ಟಿದಂತಹ Ram Mandir ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ Ayodhya ಮತ್ತು ಬಾಬ್ರಿ ಮಸೀದಿಯ ವಿವಾದ ತಾರಕಕ್ಕೇರಿತ್ತು. ಇಡೀ ದೇಶದಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಸಾಕಷ್ಟು ಘರ್ಷಣೆಗಳು ಆಗ್ತಾ ಇತ್ತು. ಆದರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಾತ್ರ ಈ ರೀತಿಯಾದಂಥ ಯಾವುದೇ ಘರ್ಷಣೆಗೆ ಅವಕಾಶ ಇರಲಿಲ್ಲ. ಯಾಕಂದರೆ ಹಿಂದೂ ಮುಸ್ಲಿಮರು ಇಲ್ಲಿ ಅಣ್ಣ ತಮ್ಮಂದಿರಂತೆ ಬದುಕಿದ್ರು. ಹೀಗಾಗಿ ಈ ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಅವರು ಸಾಕಷ್ಟು ಕೊಡುಗೆಯನ್ನು, ಅಂದರೆ ಹಿಂದೂಗಳು ಮುಸ್ಲಿಮರು ಇಬ್ಬರೂ ಸಹ ನೀಡಿದ್ರು. ಅದರ ಒಂದು ಕುರುವಾಗಿ ಈ ಒಂದು ದೇವಸ್ಥಾನದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಒಂದು ಭಾವಚಿತ್ರವನ್ನು ನೋಡ್ತಾ ಇರ್ಬೋದು. ಆ ಭಾವಚಿತ್ರದಲ್ಲಿ ಇರುವಂಥವರು ಸಲಾಂ ಸಾಬ್ ಅಂತೇಳಿ, ಮತ್ತೆ ಮತ್ತೊಬ್ಬರಲ್ಲಿರುವಂಥದ್ದು ಶ್ರೀಮತಿ ಮತ್ತು ಶ್ರೀ ಮೀರ್ ಬಸೀರ್ ಅಹಮದ್ ಕುರೇಶಿ ಅಂತೇಳಿ. ಇವರಿಬ್ಬರೂ ಸಹ ಈ ದೇವಸ್ಥಾನಕ್ಕೆ ಮೊದಲನೇದಾಗಿ ಒಂದು ಅಡಿಪಾಯವನ್ನು ಹಾಕಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಆ ತೊಂಬತ್ನಾಲ್ಕರಲ್ಲಿ ಆ ಘರ್ಷಣೆಯನ್ನು ಮರೆ ಮಾಡಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಭಾವೈಕ್ಯತೆಯಿಂದ ಇದ್ದಾರೆ ಅಂತೇಳಿ ಒಂದು ಕೆಲಸವನ್ನು ಇಲ್ಲಿ ಅರ್ಥಪೂರ್ಣವಾದಂಥ ಕೆಲಸ ಆಗಿತ್ತು. ಮತ್ತು ಅವತ್ತಿನ ಒಂದು ಅಡಿಗಲ್ಲನ್ನು ನೀವು ನೋಡ್ತಾ ಇರ್ಬೋದು. ಅಂದರೆ ಆರ್ ವಿ ಸಲಾಂ ಸಾಬ್ ಅಂತೇಳಿ ಅವರು ಅಂದಿನ ಕಾಲಕ್ಕೆ ಎಂಟು ಸಾವಿರ ರೂಪಾಯಿ ದೇಣಿಗೆಯನ್ನು ಈ ಒಂದು ರಾಮ ಮಂದಿರದ ನಿರ್ಮಾಣಕ್ಕಾಗಿ ಕೊಡ್ತಾರೆ. ಅದರ ಕೆಳಭಾಗದಲ್ಲೇ ಇರುವಂಥದ್ದು ಶ್ರೀಮತಿ ಫಾತಿಮಾ ಕುರೇಶಿ ಮತ್ತು ಮೀರ್ ಬಸೀರ್ ಅಹಮದ್ ಕುರೇಶಿ ಅಂತೇಳಿ ಅವರು ಬೆಳ್ಳಿಕಟ್ಟೆ ಮಿಷನ್ ಬಡಾವಣೆಯವರು. ಅವರು ಆರು ಸಾವಿರದ ಆರುನೂರು ರೂಪಾಯಿ ದೇಣಿಗೆಯನ್ನು ನೀಡ್ತಾರೆ. ಕೆಳಭಾಗದಲ್ಲಿ ನೋಡಿದ್ರೆ ಉಚ್ಚಣ್ಣ, ಲಿಂಗಣ್ಣ, ಶ್ರೀಕಂಠಯ್ಯ, ಸಾಹುಕಾರ್ ಬೊಜ್ಜಯ್ಯ, ಸುಂದರಣ್ಣ, ದೊಡ್ಡ ನಂಜಮ್ಮನವರು, ಸಂದೇಶ್ ನಾಗರಾಜ್, ಹೀಗೆ ಎಲ್ಲರೂ ಸಹ ಒಂದು ದೇಣಿಗೆಯನ್ನು ನೀಡ್ತಾರೆ. ಸೊ ಇವರೆಲ್ಲರ ಒಂದು ದೇಣಿಗೆ ನೀಡಿದಂತಹ ಕುರುವಾಗಿ ಆ ಭಾವಚಿತ್ರಗಳನ್ನು ಅಲ್ಲಿ ನೋಡ್ತಾ ಇರ್ಬೋದು. ಯಾರು ಈ ಒಂದು ರಾಮ ಮಂದಿರದ ನಿರ್ಮಾಣಕ್ಕೆ ಸಹಾಯವನ್ನು ಮಾಡಿದ್ರು ಆ ಎಲ್ಲರ ಭಾವಚಿತ್ರವನ್ನು ಇಲ್ಲಿ ಆ ರಾಮ ಮಂದಿರದ ಒಳಭಾಗದಲ್ಲಿ ಪ್ರದರ್ಶನ ಮಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾದಂಥದ್ದು ಮೀರ್ ಬಶೀರ್ ಅಹಮದ್ ಕುರೇಶಿ ಅವರ ಒಂದು ಭಾವಚಿತ್ರ. ಅದೇ ರೀತಿಯಾಗಿ ಸಲಾಂ ಸಾಬ್ ಏನಿದ್ದಾರೆ ಅವರ ಭಾವಚಿತ್ರವನ್ನು ಸಹ ರಾಮ ಮಂದಿರದಲ್ಲಿ ಇಡಲಾಗಿದೆ. ಇದರ ಜೊತೆಗೆ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಇದೇ ತಿಂಗಳು ಜನವರಿ ಇಪ್ಪತ್ತೆರಡಕ್ಕೆ ಏನು Ayodhya ಯಲ್ಲಿ Ram Mandir ಲೋಕಾರ್ಪಣೆ ಆಗ್ತಾ ಇದೆ. ಈ ದೇವಸ್ಥಾನ ಕಟ್ಟಿ ಮೂವತ್ನಾಲ್ಕು ವರ್ಷ ಪೂರೈಸ್ತದೆ. ಹೀಗಾಗಿ ವಿಶೇಷ ಪೂಜಾ ಕೈಂಕರ್ಯವನ್ನು ಈ ದೇವಸ್ಥಾನದಲ್ಲಿ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲ, Ayodhya ಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ರಾಮ ಮಂದಿರಕ್ಕೆ ಲೋಕಾಭಿರಾಮ ಮಂದಿರದಿಂದ ಐದು ಲಕ್ಷ ರೂಪಾಯಿ ದೇಣಿಗೆಯನ್ನು ಸಹ ನೀಡಲಾಗಿದೆ. ಹೀಗಾಗಿ Ayodhya ರಾಮ ಮಂದಿರಕ್ಕೂ ಸಹ ಈ ಒಂದು ಲೋಕಾಭಿರಾಮ ಕಲ್ಯಾಣ ಮಂಟಪದಲ್ಲಿ ವಿಶೇಷವಾದಂತಹ ಒಂದು ಕೊಡುಗೆ ನೀಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿಯೇ ಈ ಒಂದು ಲೋಕಾಭಿರಾಮ ಕಲ್ಯಾಣ ಮಂಟಪ ಏನಿದೆ ವಿಶೇಷದಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ಹೇಳಿದಂತೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹಿಂದೂ ಮುಸ್ಲಿಮರು ಸೇರಿ ಕಟ್ಟಿದಂಥ Ram Mandir ಇವತ್ತು ಸಹ ಒಂದು ದೃಶ್ಯವನ್ನು ನೋಡ್ತಾ ಇರ್ಬೋದು. ಅಂದರೆ ಈ ಒಂದು ರಾಮ ಮಂದಿರಕ್ಕೆ ಅಂದಿನ ಏನು ಭಾವೈಕ್ಯತೆ ಇತ್ತು ಅದೇ ಭಾವೈಕ್ಯತೆ ಇದೆ. ರಾಮ ಮಂದಿರದಲ್ಲಿ ಪೂಜೆ ಆದರೆ ಹಿಂದೂಗಳು ಮುಸ್ಲಿಮರು ಒಟ್ಟಿಗೆ ಬಂದು ಪ್ರಾರ್ಥನೆ ಸಲ್ಲಿಸುವಂಥದ್ದು ಮತ್ತು ವಿಶೇಷವಾದಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಿ ಕೆಲಸ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿರುವಂತಹ ಒಂದು ಮೂರ್ತಿಯನ್ನು ಸಹ ನೀವು ನೋಡ್ತಾ ಇರ್ಬೋದು. ಅಮೃತ ಶಿಲೆಯಲ್ಲಿ ನಿರ್ಮಾಣವಾದಂತಹ ಒಂದು ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯರ ಒಂದು ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅಂದರೆ ಈ ಒಂದು ಅಪರೂಪದಲ್ಲಿ ವಿಶೇಷವಾದಂತಹ ದೇಗುಲ ಇದಾಗಿರಬೇಕು. ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಸಾರಬೇಕು, ನಾವೆಲ್ಲರೂ ಒಂದಾಗಿದ್ದು ಈಗಲೂ ಸಹ ಒಂದಾಗಿದ್ದೇವೆ, ಮುಂದೆಯೂ ಸಹ ಒಂದಾಗಿರ್ತೇವೆ ಒಂದು ಸಂದೇಶವನ್ನು ಸಾರಲಿಕ್ಕೆ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿತ್ತು. ಆ ಒಂದು ಪರಂಪರೆ ಇವತ್ತು ಸಹ ಮುಂದುವರ್ಕೊಂಡೋಗಿದೆ.